ಕರೆಕ್ಟ್ ಮೆಡಿಕಲ್ ಕಂಡೀಷನ್ಸ್, ತುಂಬ ಕಾಂಪ್ಲಿಕೇಶನ್ಸ್ ಇಲ್ಲದೇ ಇರುವಂಥ ಪೇಷಂಟ್, ದಪ್ಪ ಇರೋ ಪೇಷಂಟ್ಸ್ಗಳಿಗೆ ಆರಿಂದ ಎಂಟು, ಕೆಲವು ಸಲ ಹತ್ತು ಕೆ ಜಿ ಕೂಡ ಕಮ್ಮಿ ಮಾಡಿಸ್ಬೋದು ನಾವು ಮೂರು ತಿಂಗಳಲ್ಲಿ.
ಓಕೆ.
ಆ್ಯಂಡ್
ಯಾರಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿದ್ರೆ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ Alleviate ಸಂಸ್ಥೆಯ ಈ ನಾಲ್ಕೈದು ಬ್ರ್ಯಾಂಚ್ ಬೆಂಗಳೂರಲ್ಲಿ ಏನಿದೆ, ಯಾವುದಾದ್ರೂ ಒಂದು ಬ್ರ್ಯಾಂಚಿಗೆ ಹೋಗಿ ನೀವು ಡಯಟಿಷಿಯನ್ ಅನ್ನ ಕಾಂಟ್ಯಾಕ್ಟ್ ಮಾಡಿ.
ಖಂಡಿತ
ಹ್ಮ್ ಹ್ಮ್
ನೀವು ಅನ್ನ ತಿಂದಿದ್ದೀರಾ, ನೀರು ತುಂಬಿದೆ ಅಂದರೆ ಶುಗರ್ ತುಂಬಿದೆ ಇಲ್ಲಿ.
ಹ್ಮ್
ಓಕೆ, ನಿಮ್ಮ ಸೆಲ್ಸ್ ಇಲ್ಲಿ ಇದೆ, ಇದು ಒಳಗೆ ಹೋಗ್ಬೇಕು, ಇನ್ಸುಲಿನ್ ಬಂತು, ಒಳಗೆ ಹೋಗಕ್ಕೆ ಟ್ರೈ ಮಾಡ್ತಿದೆ, ಬಟ್ ಇಲ್ಲೊಂದು ಕೊಬ್ಬಿನ ಅಂಶ ಇದೆ.
ಹ್ಮ್ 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 Okay okay yes yes
Okay, so insulin resistance ಆಗುತ್ತೆ.
ನಾನು ವೆಯ್ಟ್ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. So almost four months journey ಅದು. Three months weight loss, one month maintenance phase. So I am really happy with that. ನಾನು almost nine to ten K Gs weight loss ಆಗಿದ್ದೀನಿ ಅದರಿಂದ.
ಹಾಂ
ವೆಯ್ಟ್ ಲಾಸ್ ಬಗ್ಗೆ ನಾನು ಸ್ಪೆಷಲ್ ಡಯಟ್ ಕೊಡಲ್ಲ, ಊಟ ತಿಂಡಿ ಬಿಡಿ ಅಂತ ಹೇಳಲ್ಲ.
ಹಾಂ ಹಾಂ okay
ನಿಮ್ಮ ಊಟ ತಿಂಡಿಯಲ್ಲೇ carbohydrate, protein, fat manage ಮಾಡಿ, ನಿಮ್ಮ ಬ್ಲಡ್ ರಿಪೋರ್ಟ್ಸ್ ಮತ್ತು ನಿಮ್ಮ ಮೆಡಿಕಲ್ ಕಂಡೀಷನ್ ಬಗ್ಗೆ ತಿಳ್ಕೊಂಡು ಹೆಲ್ದಿ ಡಯಟ್ ಕೊಡ್ತೀವಿ.
ಎಸ್ ಹಾಂ ಹಾಂ ಓಕೆ
ಇನ್ಸುಲಿನ್ನ ಒಳಗಡೆ ಎತ್ಕೊಳ್ಳೋಕ್ಕೆ ಬಿಡೋದಿಲ್ಲ ಸೆಲ್ಲಿಂದ, ಹಾಗಾಗಿ ನಿಮ್ಮ ಬಾಡಿಯಲ್ಲೇ ನಿಮ್ಮ ಬಾಡಿಯಲ್ಲೇ ಶುಗರ್ ಉಳ್ಕೊಳ್ಳುತ್ತೆ, ನಿಮ್ಮ ಬ್ಲಡ್ಡಲ್ಲೇ ಶುಗರ್ ಉಳ್ಕೊಳ್ಳುತ್ತೆ.
ಬಿಡೋದಿಲ್ಲ. ಹಾಂ
ಇದನ್ನು ನಾವು ಡಯಾಬಿಟೀಸ್ ಅಂತ ಕರಿತೀವಿ.
ಓಕೆ ಓಕೆ ಹ್ಞೂ
ಸೊ ಪ್ರೀ ಡಯಾಬಿಟೀಸ್ ಏನು, ನಿಮ್ಮ ಹೆಚ್ ಬಿ ಎ ಒನ್ ಸಿ ಐದು ಪಾಯಿಂಟ್ ಆರರ ಮೇಲಿದ್ರೆ ಅಂಡ್ ಆರು ಆರು ಪಾಯಿಂಟ್ ಐದರ ಒಳಗಡೆ ಇದ್ರೆ ಈ ಈ ಟೈಮನ್ನು ನಾವು ಪ್ರೀ ಡಯಾಬಿಟೀಸ್ ಅಂತ ಕರಿತೀವಿ.
ಎಸ್ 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 ಹ್ಞೂ
This is the golden period to reverse diabetes.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಆರೋಗ್ಯದ ದೃಷ್ಟಿಯಲ್ಲಿ ನಾನು ಕಳೆದ ಅನೇಕ ದಿನಗಳಿಂದ, ಅದು ವರ್ಷನೇ ಆಗಿರ್ಬೋದು, ನೂರಾರು ಕಾರ್ಯಕ್ರಮಗಳನ್ನು ಮಾಡಿದ್ದೆ, ಅನೇಕ ಡಾಕ್ಟರ್ಸ್ಗಳನ್ನು ನಿಮಗೆ ಪರಿಚಯ ಮಾಡಿದ್ದೆ, ಸುಮಾರು ಜನ ನ್ಯೂಟ್ರಿಷನ್ಸ್ ಅದ್ರ ಬಗ್ಗೆ ತಿಳ್ಕೊಂಡಿರೋರನ್ನ ಪರಿಚಯ ಮಾಡಿದ್ದೆ. ನನಗೆ ಪ್ರತಿದಿನ ಒಬ್ಬೊಬ್ಬರು ಹೊಸ ವ್ಯಕ್ತಿಗಳ ಪರಿಚಯ ಈ ಕಾರ್ಯಕ್ರಮ ಶುರು ಮಾಡಿದಾಗಿಂದ ಆಗ್ತಾ ಇದೆ. ನನಗೆ ಇವತ್ತಿನ ಕಾರ್ಯಕ್ರಮವನ್ನು ತುಂಬ ಖುಷಿಪಟ್ಟು ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ಪೂಜಾ ಶಂಕರ್ ಅಂತ ಹೇಳಿ ಒಬ್ಬರು ಡಯಟಿಷಿಯನ್ ಪರಿಚಯ ಆದರು, ಈಗಷ್ಟೇ ಪರಿಚಯ ಆಗಿದ್ದು. ನಾನು ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಅವರು ಈ ಮಧುಮೇಹದ ಬಗ್ಗೆ, ವೆಯ್ಟ್ ಲಾಸ್ ಬಗ್ಗೆ, ನಾವು ಒಂದು ಶುಗರ್ ಬಂತು ಅಂತ ಅಂದಾಗ ನಾವು ಕೆಲವೊಬ್ರು ಹೇಳ್ತೀವಿ, ನಾನು ಸಕ್ಕರೆ ತಿನ್ನೋದನ್ನ ಬಿಟ್ಬಿಟ್ಟೆ, ನನಗೆ ಶುಗರ್ ರಿವರ್ಸ್ ಆಗಬಹುದೇನು ಅಂತ ಅನ್ಕೊಂತಾರೆ. ಆಮೇಲೆ ಸಕ್ಕರೆ ಕಾಯಿಲೆ ಬಂದಾಗ ನಾವು ಅದರ ಮಟ್ಟ ಇದೆಯಲ್ಲ, ಅದು ನೂರ ಇಪ್ಪತ್ತಿದೆಯಾ, ನೂರೈವತ್ತಿದೆಯಾ, ಇನ್ನೂರು ಇದೆಯಾ, ಹೀಗೆ ತಿಳ್ಕೊಂತ ಹೋಗ್ತೀವಿ ಹೊರತು ಹೆಚ್ ಬಿ ಒನ್ಸ್ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಸುಮಾರು ಜನ ಡಾಕ್ಟರ್ಸ್ಗಳು ಕೂಡ ನಾನು ನೋಡಿದ್ದೀನಿ, ಅದನ್ನ ಚೆಕ್ ಮಾಡಿ ಅಂತ ಹೇಳೋದು ಇಲ್ಲ. ನಾವು ಈ ಕಾರ್ಯಕ್ರಮಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಿತ್ತರಿಸಿದ ನಂತರ ಸುಮಾರು ಜನ ಸಕ್ಕರೆ ಕಾಯಿಲೆ ಬಗ್ಗೆ ನಾನು ತುಂಬಾ ತಿಳ್ಕೊಂಡೆ ಅಂತ ಹೇಳೋರನ್ನ ಗಮನಿಸಿದ್ದೆ, ನೋಡಿದ್ದೆ ಕೂಡ. ಸೊ ನನ್ನ ಕಳಕಳಿ ಇಷ್ಟೇ, ಈ ಕಾರ್ಯಕ್ರಮವನ್ನ ನಾವು ಏನ್ ಮಾಡ್ತಾ ಇದ್ವಿ, ಇದರಿಂದ ಯಾರಿಗಾದ್ರೂ ಒಂದು ಹತ್ತು ಜನರಿಗೆ ಸಹಾಯ ಆದ್ರೆ, ಹತ್ತು ಜನರಿಗೆ ಜ್ಞಾನ ಬಂದ್ರೆ ಅದಕ್ಕಿಂತ ಹೆಮ್ಮೆ ಬೇರೆ ಏನೂ ಇಲ್ಲ ಅಂತ ನಾನು ಅನ್ಕೊಂತೀನಿ. ಸೊ ಬನ್ನಿ, ಇವತ್ತು ನಿಮಗೆ ಪೂಜಾ ಶಂಕರ್ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ನೀವು ಮೈಸೂರಿನವರು ಅನ್ನೋದು ಗೊತ್ತಾಯ್ತು, ಆದ್ರೂ ಕೂಡ ಇವತ್ತು ಬೆಂಗಳೂರಲ್ಲಿ Alleviate ಸಂಸ್ಥೆಯ ಒಳಗಡೆ ನಮಗೆ ಸಿಕ್ಕಿದ್ದೀರಾ.
ಹ್ಞೂ
ಸೊ ನಾನು ಇಲ್ಲಿಗೆ ಬಂದಿದ್ದು ಬೇರೆ ಯಾವುದೋ ಕಾರಣಕ್ಕೆ, ಆದ್ರೆ ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಇಲ್ಲ ನಿಮ್ಮಿಂದ ಒಂದು ಮಾಹಿತಿಯನ್ನ ಕೊಡಬೇಕು.
ಹೌದು. ಹ್ಮ್ ಹ್ಮ್
ಸೊ ನಮ್ಮ ಜನಗಳಿಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ನೀವೇ ಹೇಳಿದ್ರಿ, ಒಂದು ಐದರಿಂದ ಎಂಟು ಕೆ ಜಿ ತೂಕವನ್ನ ಒಂದು ತ್ರೀ ಮಂತ್ಸ್ ಅಲ್ಲಿ ಕಡಿಮೆ ಮಾಡಿಸ್ಬೋದು ಒಬ್ಬ ವ್ಯಕ್ತಿಗೆ ಅಂತ.
ಕಡಿಮೆ ಮಾಡ್ಬೋದು. ಹೌದು
ಆಮೇಲೆ ನೀವು ಈ ಡಯಾಬಿಟಿಸ್ ಬಗ್ಗೆ ಮಾತಾಡ್ತಿರ್ತೆ ಇರ್ಬೇಕಾದ್ರೆ ಅದನ್ನ ರಿವರ್ಸ್ ಮಾಡಬಹುದು ಅನ್ನುವಂಥ ಒಂದು ಸಬ್ಜೆಕ್ಟ್ ಅನ್ನ ಹೇಳಿದ್ರಿ.
ಹೌದು ಹೌದು ಹೌದು
ನಂಗೆ ತುಂಬಾ ಕ್ಯೂರಿಯಸ್ ಅನಿಸ್ತು, ಯಾಕಂದ್ರೆ ಇಂಡಿಯಾ ಇವತ್ತು ಲೀಡಿಂಗ್ ಅಲ್ಲಿದೆ ಡಯಾಬಿಟಿಸ್ ಅಲ್ಲಿ.
ನಿಜ. ಹ್ಮ್
ಸೊ ಇದು ಇನ್ನೊಂದು ಹತ್ತು ವರ್ಷ ಹೋದ್ಮೇಲೆ ಯಾವ ಲೆವೆಲ್ ರೀಚ್ ಆಗುತ್ತೋ ಗೊತ್ತಿಲ್ಲ.
ಕರೆಕ್ಟ್.
ಇದನ್ನ ನಾವು ತುಂಬಾ ಗಣನೆ ತಗೊಂಡು ನೋಡಿದ್ರೆ ನಮ್ಮ ಲೈಫ್ ಸ್ಟೈಲೇ ಪ್ರಾಬ್ಲಮ್. ನಾವು ಏನ್ ತಿಂತಾ ಇದ್ದೀವಿ, ನಮ್ಮ ಕೈಗೆ ಏನ್ ಬರ್ತಿದೆ, ನಮ್ಮ ಬಾಯಿವರೆಗೆ ಏನ್ ಹೋಗ್ತಿದೆ, ಅದ್ರ ಬಗ್ಗೆ ನಮ್ಗೆ ಪರಿಜ್ಞಾನನೇ ಇಲ್ಲ.
ಹಾ ಹೌದು ಹೌದು.
ಸಿಕ್ಕಿದೆಲ್ಲ ತಿಂತಾ ಇದ್ದೀವಿ, ಯಾವ್ಯಾವ ಟೈಮ್ಗೂ ಎದ್ದೇಳ್ತಾ ಇದ್ದೀವಿ, ಯಾವ್ಯಾವ್ದೋ ಟೈಮ್ಗೆ ಊಟ ಮಾಡ್ತಾ ಇದ್ದೀವಿ. ಒಂದು ನೀರನ್ನ ಕುಡಿದ್ರೂ ಕೂಡ ಆ ನೀರಿನಲ್ಲಿ ಸತ್ವ ಇದೆಯಾ ಇಲ್ವೋ ಅನ್ನುವಂಥ ಯಾವುದೇ ಜ್ಞಾನ ತಿಳುವಳಿಕೆ ನಮಗೆ ಸ್ಕೂಲಲ್ಲೂ ಸಿಗ್ತಾ ಇಲ್ಲ, ಅಥವಾ ಸಮಾಜದಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಕೂಡ ಸಿಗ್ತಾ ಇಲ್ಲ.
ತಿಳುವಳಿಕೆ ಇಲ್ಲ. ಹ್ಮ್ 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 ಹ್ಮ್
ಸೊ ಇಲ್ಲೇನಾದ್ರೂ ಒಂದು ಮಾಹಿತಿ ಸಿಗ್ಬೇಕಂದ್ರೆ ಬಹುಶಃ ಈ ಕಾರ್ಯಕ್ರಮದ ಮೂಲಕ ಸಿಗಬಹುದು ಅಂತ ಅನ್ಕಂತೀನಿ. ಮೇಡಮ್, ಈಗ ಮಧುಮೇಹ ಬಂದವರು ಅದನ್ನ ರಿವರ್ಸ್ ಮಾಡ್ಕೋಬಹುದಾ?
ಹಾಂ ಸರ್. ಹ್ಮ್
ಇದೇ ನನ್ನ ಮೊದಲ ಪ್ರಶ್ನೆ.
ಹ್ಮ್ ಸಿಂಪಲ್ ಆನ್ಸರ್ ಇದಕ್ಕೆ ಮಾಡ್ಕೋಬಹುದು, but complicated answer ಇದಕ್ಕೆ ಆ ಪೇಷಂಟ್ ಬಗ್ಗೆ ನನಗೆ ಗೊತ್ತಾಗಬೇಕು.
Okay okay yes yes yes
okay, so ಮಧುಮೇಹ ಅನ್ನೋದು ಯಾವಾಗ ಮಾತಾಡ್ತೀವಿ, ಸಕ್ಕರೆ ಕಾಯಿಲೆ, ಡಯಾಬಿಟೀಸ್ ಯಾವಾಗ ಮಾತಾಡ್ತೀವಿ, ಇದರಲ್ಲಿ ಎರಡು ಭಾಗ ಇರುತ್ತೆ.
okay
ಒಂದು ಟೈಪ್ ಒನ್ ಡಯಾಬಿಟೀಸ್ ಕರಿತೀವಿ, ಒಂದು ಟೈಪ್ ಟು ಡಯಾಬಿಟೀಸ್ ಅಂತ ಕರಿತೀವಿ.
yes yes ಹಾಂ
ಬಾಡಿಯಲ್ಲಿ ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನ್ ಇರುತ್ತೆ. ಇದು ನಮ್ಮ ನಾವೇನೇ ತಿಂದ್ರು ಸಕ್ಕರೆ ಅದರಿಂದ ಬರುತ್ತೆ, ಗ್ಲೂಕೋಸ್ ಅದರಿಂದ ಬರುತ್ತೆ.
ಹ್ಞೂ ಹ್ಞೂ
ಇದನ್ನ ಕಂಟ್ರೋಲ್ ಮಾಡೋ ಹಾರ್ಮೋನ್ ಹೆಸರು ಇನ್ಸುಲಿನ್. ಓಕೆ, ಸೊ ಈಗ ನಿಮ್ಮ ನೀರೇ ಇದೆ.
ಓಕೆ ಓಕೆ ಎಸ್ ಹೌದು
ಸೊ ಈಗ let's say ನಾನೇನೋ ಬಾಡಿಯಲ್ಲಿ ಕಾರ್ ಅನ್ನ ತಿಂದೆ, ಅನ್ನ ಬ್ರೇಕ್ ಡೌನ್ ಆಗುತ್ತೆ, ಅನ್ನ ಬ್ರೇಕ್ ಡೌನ್ ಆಗಿ ಶುಗರ್ ಮಾಡುತ್ತೆ, ಗ್ಲೂಕೋಸ್ ಮಾಡುತ್ತೆ.
ಹಾಂ ಹೌದು ಹ್ಞೂ ಹ್ಞೂ correct correct yes yes
so ಇದು ಸೆಲ್ ಅನ್ಕೊಳ್ಳೋಣ. okay, break down ಮಾಡಿ ಕೊಟ್ಟಿರೋದು ನಮ್ಮ ಶುಗರ್. ಸೊ let's say ಇದು ನಿಮ್ಮ ಬ್ಲಡ್, blood ಅಲ್ಲಿ ಶುಗರ್ ಹೋಗಿದೆ.
okay ಓಕೆ
ಓಕೆ, ಸೊ ಇಲ್ಲಿಂದ ಇನ್ಸುಲಿನ್ ಬರುತ್ತೆ.
ಹಾಂ ಹಾಂ ಹಾಂ
ಇನ್ಸುಲಿನ್ ಬಂದು ಈ ಶುಗರ್ನ ನಿಮ್ಮ ಬ ಸೆಲ್ಸ್ ಒಳಗೆ ತಳ್ಸತ್ತೆ.
ಓಕೆ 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 ಹಾಂ ಹಾಂ
ಓಕೆ, ಈ ಕೆಲಸ ಮಾಡೋದು ಇನ್ಸುಲಿನ್. ಹ್ಮ್ ಸೊ ಟೈಪ್ ಒನ್ ಡಯಾಬಿಟೀಸಲ್ಲಿ ಇನ್ಸುಲಿನ್ನೇ ಇಲ್ಲ. ಸೊ ಇದು ಯೂಶಲಿ ಹುಟ್ಟದಾಗಿಂದ ಬರುವಂತಹ ಕಾಯಿಲೆ.
ಇಲ್ಲ ಹಾಂ
ಆ ಟೈಪ್ ಒನ್ ಡಯಾಬಿಟೀಸ್ ಅದು ಬೇರೆ ವಿಷಯ, ಅದಕ್ಕೆ ಇನ್ಸುಲಿನ್ ತಗೋಬೇಕು ಆಚೆಯಿಂದ.
ಓಕೆ ಹಾಂ ಹಾಂ
ಸೊ ನಮ್ಮಲ್ಲಿ ಜಾಸ್ತಿ ಇರೋದೇನು type two diabetes. Type two diabetes ಏನಾಗುತ್ತೆ, ಸೊ ಇಲ್ಲಿ ಇನ್ಸುಲಿನ್ ಇದೆ, ಇಲ್ಲಿ ನಿಮ್ಮ ಸೆಲ್ಸ್ ಇದೆ, ಇದು ನಿಮ್ಮ ಬಾಡಿಯ ಬ್ಲಡ್.
ಹ್ಞೂ ಹ್ಞೂ ಹ್ಞೂ
ನೀವು ಅನ್ನ ತಿಂದಿದ್ದೀರಾ, ನೀರು ತುಂಬಿದೆ ಅಂದರೆ ಶುಗರ್ ತುಂಬಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ನಿಮ್ಮ ಸೆಲ್ಸ್ ಇಲ್ಲಿ ಇದೆ, ಇದು ಒಳಗೆ ಹೋಗ್ಬೇಕು, ಇನ್ಸುಲಿನ್ ಬಂತು, ಒಳಗೆ ಹೋಗಕ್ಕೆ ಟ್ರೈ ಮಾಡ್ತಿದೆ, ಬಟ್ ಇಲ್ಲೊಂದು ಕೊಬ್ಬಿನ ಅಂಶ ಇದೆ.
ಹ್ಞೂ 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 Okay okay yes yes
Okay, so insulin resistance ಆಗುತ್ತೆ.
yes
ಇದನ್ನೇ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ, ಇಲ್ಲ ಇನ್ಸುಲಿನ್ ಸೆನ್ಸಿಟಿವಿಟಿ ಅಂತ ಕರಿತೀವಿ.
okay
ಸೊ ನಿಮ್ಮ ಬಾಡಿಯ ಯೂಶಲಿ ನಾವು ನೋಡೋ ಟೈಪ್ ಟು ಡಯಾಬಿಟೀಸ್ ಕೊಬ್ಬಿನ ಅಂಶದಿಂದ ಆಗಿರೋದು.
ಹಾಂ, ಓಕೆ.
ಸೊ ಕೊಬ್ಬಿನ ಅಂಶ creates an insulin resistance in the body.
ಹ್ಞೂ Okay,
Insulin ಒಳಗಡೆ ಎತ್ಕೊಳ್ಳೋಕ್ಕೆ ಬಿಡೋದಿಲ್ಲ ಸೆಲ್ಲಿಂದ.
ಬಿಡೋದಿಲ್ಲ. ಹಾಂ,
ಹಾಗಾಗಿ ನಿಮ್ಮ ಬಾಡಿಯಲ್ಲೇ ನಿಮ್ಮ ಬಾಡಿಯಲ್ಲೇ ಶುಗರ್ ಉಳ್ಕೊಳ್ಳುತ್ತೆ, ನಿಮ್ಮ ಬ್ಲಡ್ಡಲ್ಲೇ ಶುಗರ್ ಉಳ್ಕೊಳ್ಳುತ್ತೆ. ಇದನ್ನು ನಾವು ಡಯಾಬಿಟೀಸ್ ಅಂತ ಕರಿತೀವಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಸೊ ನೀವು ಹೇಳ್ದಾಗೆ ಶುಗರ್ನ ಬೇರೆ ಬೇರೆ ಲೆವೆಲ್ಸ್ ಇರುತ್ತೆ, ಕರೆಕ್ಟ್?
ಓಕೆ,
ನಾವು ಊಟ ತಿಂಡಿ ಮಾಡೋಕ್ಕೆ ಮುಂಚೆ ಶುಗರು ಎಂಬತ್ತರಿಂದ ನೂರರ ಒಳಗಿರಬೇಕು.
ಹೌದು,
ಊಟ ತಿಂಡಿ ಮಾಡಿ ಟೂ ಅವರ್ಸ್ ಆದಮೇಲೆ ನೂರ ನಲ್ವತ್ತು ನೂರ ಅರವತ್ತು ಮ್ಯಾಕ್ಸಿಮಮ್ ಒಳಗಡೆ ಇರಬೇಕು.
ಎಸ್, ಹಾಂ,
ಈ ಇದರಿಂದ ಏನೇ ಮೇಲಿದ್ರು ಅದನ್ನು ಹೈಪರ್ ಗ್ಲೈಸಿಮಿಯಾ, ಹೈ ಶುಗರ್ ಅಂತ ಕರಿತೀವಿ.
ಓಕೆ.
ತುಂಬ ಟೈಮ್ ಈ ಥರ ಶುಗರ್ ಜಾಸ್ತಿ ಇದ್ದಷ್ಟು ಇನ್ಸುಲಿನ್ ರೆಸಿಸ್ಟೆನ್ಸ್ ಇನ್ನೂ ಜಾಸ್ತಿ ಆಗ್ತಿರುತ್ತೆ.
ಹ್ಞೂ ಹ್ಞೂ
ಆಗ ನೀವೇನು ಇನ್ನೊಂದು ಟೆಸ್ಟ್ ಹೇಳಿದ್ರಿ H B A one C, ಅದು ಜಾಸ್ತಿ ತೋರಿಸುತ್ತೆ.
C, S S S.
so ಈಗ ನೀವು ಇಂಡಿಯಾಲಿರೋ ಎಲ್ಲ ಪಾಪ್ಯುಲೇಷನ್ ಅವ್ರದ್ದು ಶುಗರ್ ಚೆಕ್ ಮಾಡಿದ್ರು ಮುಕ್ಕಾಲ್ಗಿಂತ ಜಾಸ್ತಿ ಜನಕ್ಕೆ ಈ H B A one C ಜಾಸ್ತಿ ಇರುತ್ತೆ.
ಹ್ಞೂ ಹಾಂ, ಇರುತ್ತೆ. ಹಾಂ ಹಾಂ.
ಸೊ ಕೆಲವು ಸ್ಟಡೀಸ್ ಕೂಡ ಇದೆ ಇದ್ರ ಬಗ್ಗೆ, ಏನಕ್ಕೆ ಇಂಡಿಯಾಲಿ ಇಷ್ಟೊಂದು ಡಯಾಬಿಟೀಸ್ ಆಗ್ತಾ ಇದೆ ಅದ್ರ ಬಗ್ಗೆನೂ ಮಾತಾಡೋಣ.
ಹ್ಞೂ ಹ್ಞೂ ಎಸ್.
ಬಟ್ ಈ ಹೆಚ್ ಬಿ ಎ ಒನ್ ಸಿಯಿಂದ, ಸೊ ಎಚ್ ಬಿ ಎ ಒನ್ ಸಿಲಿ ಪ್ರೀ ಡಯಾಬಿಟೀಸ್ ಅನ್ನೋದು ಅನ್ನಲ್ಲಿ ಎಲ್ ನಾವೆಲ್ಲ ತುಂಬ ಜನ ಫಾಲ್ ಆಗೋ ರೇಂಜ್.
ಹ್ಞೂ
ಸೊ ಪ್ರೀ ಡಯಾಬಿಟೀಸ್ ಏನು, ನಿಮ್ಮ H B A one C ಐದು ಪಾಯಿಂಟ್ ಆರರ ಮೇಲಿದ್ರೆ ಆ್ಯಂಡ್ ಆರು ಆರು ಪಾಯಿಂಟ್ ಐದರ ಒಳಗಡೆ ಇದ್ದರೆ ಈ ಈ ಟೈಮನ್ನು ನಾವು ಪ್ರೀ ಡಯಾಬಿಟೀಸ್ ಅಂತ ಕರಿತೀವಿ.
ಓಕೆ. ಎಸ್ ಎಸ್ ಎಸ್. ಹ್ಞೂ
This is the golden period to reverse diabetes. ಈ ಪೀರಿಯಡಲ್ಲಿ ನೀವು ಡಯಾಬಿಟೀಸ್ನ ಕಂಪ್ಲೀಟಾಗಿ ರಿವರ್ಸ್ ಮಾಡಬಹುದು.
ಓಕೆ. ಹಾಂ.
ವರ್ಷದಲ್ಲಿ ಒಂದ್ಸಲ ಎಲ್ಲೋ ಎಲ್ಲರೂ ಅವರ ಬ್ಲಡ್ ಪರೀಕ್ಷೆ ಮಾಡಬೇಕು, ಅವರ ಶುಗರ್ ಬಗ್ಗೆ ತಿಳ್ಕೋಬೇಕು.
ಹ್ಞೂ ಹ್ಞೂ
Okay, and if you are in pre diabetic, ಅದು ನಿಮ್ಮ ಗೋಲ್ಡನ್ ಪೀರಿಯಡ್ ಡಯಾಬಿಟೀಸ್ ರಿವರ್ಸ್ ಮಾಡೋಕ್ಕೆ.
ಈಗ ಒಂದು ಸಬ್ಜೆಕ್ಟ್ ಇದೆ, ಏನಂದರೆ ನನಗೆ ಡಯಾಬಿಟಿಸ್ ಬಂದು ಬಂತು ಅಂದರೆ ನನ್ನ ಲೈಫೇ ಮುಗಿದೋಯ್ತು, ಸೊ ನಾನು ಸಾಯೋವರೆಗೂ ಟ್ಯಾಬ್ಲೆಟ್ಸನ್ನು ತಗೊಂತಾನೆ ಇರಬೇಕು.
ಹ್ಞೂ ಹಾಂ, ಕರೆಕ್ಟ್. ಹ್ಞೂ ಹ್ಞೂ ಟ್ಯಾಬ್ಲೆಟ್ ತಗೋಬೇಕು. ಹ್ಞೂ
ಅಯ್ಯೋ, ನಾನು ಸುಮಾರು ಜನರನ್ನು ನೋಡಿದ್ದೀನಿ ಮೇಡಮ್, ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂತಾರೆ, ನನ್ನ ಲೈಫೇ ಮುಗೀತು, ನಂದು ಇನ್ನೇನಿಲ್ಲ ಅಂತ ಅನ್ಕೊಂತಾರೆ.
ಹಾಂ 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 ಹಾಂ
ನಮ್ಗೆ ಕೆಲವೊಂದು ಇಂಗ್ಲೀಷ್ ಮೆಡಿಸಿನ್ಸ್ಗಳು ಕೂಡ ಅದನ್ನೇ ಹೇಳ್ಕೊಡುತ್ತೆ.
ಹೌದು ಹೌದು, ಕರೆಕ್ಟ್
ಸೊ ನೀವು ತಗೊಳ್ಳೇಬೇಕು, ತಗೊಂಡಿಲ್ಲ ಅಂದರೆ ನಿಮಗೆ ಕಿಡ್ನಿ ಹೋಗುತ್ತೆ, ಲಿವರ್ ಹೋಗುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳಿದೆ.
ಕರೆಕ್ಟ್ ಕರೆಕ್ಟ್.
ಸೊ ಈ ಭಯನ ಹೆಂಗೆ ಹೋಗಲಾಡಿಸೋದು, ನಮ್ಮ ಜನತೆಗೆ ಹೆಂಗೆ ಹೋಗಲಾಡಿಸೋದು ಅನ್ನೋದು ನನಗೂ ಕೂಡ ಗೊತ್ತಿಲ್ಲ, ನಿಮ್ಮಿಂದ ಕೇಳ್ತೀನಿ ನಾನು ಅದನ್ನು.
ಹ್ಞೂ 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 ಕರೆಕ್ಟ್. ಹಾಂ
ಈಗ ನಾವು ನಮ್ಗೆ ನಮ್ಮ ಒಳಗಡೆ ಇರುವಂತಹ ಭಯನ ನಾವು ನಿವಾರಣೆ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಸ್ಟೆಪ್ ಆಗಿ ನಾವು ಏನು ತಗೋಬೇಕು?
ಹ್ಞೂ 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 ಹೌದು, ಏನು ಮಾಡಬೇಕು?
ಡಯಾಬಿಟಿಸ್ ಬಂದಿದೆ, ಏನು ಮಾಡೋಕ್ಕಾಗಲ್ಲ, ಬಂದಿದೆ ಈಗ. ಸೊ ಫಸ್ಟ್ ಸ್ಟೆಪ್ ನಾವು ಏನು ಮಾಡಬೇಕು? ಓಕೆ
ಒಂದು ಈಸಿಯಾಗಿ ಹೇಳೋದಂದ್ರೆ, ಜ್ವರ ಬಂದಾಗ ಮೆಡಿಸಿನ್ ತೊಗೊಳ್ಳಿ, ಬರೆ ಹಾಕೋಬೇಡಿ ಅಲ್ಲ.
ಓಕೆ, yes yes yes.
ಜ್ವರ ಬಂದಾಗ ಬರೆ ಹಾಕೋತಾ ಇದ್ದೀರಾ, ತಪ್ಪು. ನೀವು ಜ್ವರ ಏನಕ್ಕೆ ಬಂದಿದೆ ಫಸ್ಟ್ ಅದು ತಿಳ್ಕೊಳ್ಳಿ, ಅದಕ್ಕೆ ಮೆಡಿಸಿನ್ ತಗೊಳ್ಳಿ. ಇದಕ್ಕೆ ಎಜುಕೇಷನ್ ಇಂಪಾರ್ಟೆಂಟ್. ಇದಕ್ಕೆ ಏನಕ್ಕೆ ನನಗೆ ಡಯಾಬಿಟೀಸ್ ಬಂದಿದೆ ತಿಳ್ಕೊಳ್ಳೋದು ಇಂಪಾರ್ಟೆಂಟ್.
ಹಾಂ,
ಹಾಂ, ಸೊ ನಾವು ಜ್ವರಕ್ಕೆ ಬರೆ ಹಾಕೋದು ಅಂದರೆ ಏನು, ಮೆಡಿಸಿನ್ ತೊಗೊಂಡು ಇನ್ಸುಲಿನ್ನ ಇಲ್ಲ ಜಾಸ್ತಿ ಮಾಡಿಸ್ತೀವಿ, ಇಲ್ಲ ಇದು ಅಬ್ಸಾರ್ಪ್ಷನ್ ಮಾಡೋ ಕೆಪಾಸಿಟಿನ ಜಾಸ್ತಿ ಮಾಡ್ತೀವಿ, ಬಾಡಿ ನಮ್ಮ ಇನ್ಸುಲಿನ್ ಅಬ್ಸಾರ್ಬ್ ಮಾಡೋ ಕೆಪಾಸಿಟಿನ.
ಓಕೆ ಓಕೆ, ಹಾಂ, ಹೌದು, ಎಸ್ ಎಸ್, ಹಾಂ.
ಬಟ್ ಹೋಲ್ ಪಾಯಿಂಟ್ ಆ ಕೊಬ್ಬಿನ ಅಂಶ ಕಮ್ಮಿ ಮಾಡೋಕೆ ನಾವೇನು ಟ್ರೈ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನನ್ನ ನಂತರ ಬರ್ತಾರೆ ಸರ್ ಕೆಲವು ಪೇಷಂಟ್ಸ್, ನೀವು ಹೇಳ್ದಂಗೆ ನಂಗೆ ಸಕ್ಕರೆ ಕಾಯಿಲೆ ಇದೆ, ನಾನು ಸಕ್ಕರೆ ಬಿಟ್ಬಿಟ್ಟಿದ್ದೀನಿ, ಆದರೂ ಕಮ್ಮಿ ಆಗ್ತಾ ಇಲ್ಲ, ನನಗೆ ಸಕ್ಕರೆ ಕಾಯಿಲೆ ಇದೆ, ಸಕ್ಕರೆ ಬದಲು ಬೆಲ್ಲ ತಗೋತೀನಿ.
ಹ್ಞೂ ಹ್ಮ್ ಹ್ಮ್ ಇಲ್ಲ, ಹಾ, ಇದೊಂದು ಮೌಢ್ಯತೆ ಇದೆ.
ಹಾಂ
ಸಕ್ಕರೆ ಬಿಟ್ಟಿದ್ದೀನಿ ಸರ್, ನಾನು ಬೆಲ್ಲ ತಿಂತಾ ಇದ್ದೀನಿ ಅಂತ ಹೇಳ್ತಾರೆ.
ಹ್ಮ್ ಎಲ್ಲಿ
ಬೆಲ್ಲದಲ್ಲೂ ಕೂಡ ಕೆಮಿಕಲ್ ಮಿಕ್ಸ್ ಆಗಿದೆ. ಈಗ ಬರುವಂತ ಬೆಲ್ಲಗಳು ಯಾವುದೂ ಕೂಡ ಪ್ಯೂರ್ ಆಗಿಲ್ಲ, ಹೌದಾ?
correct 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 sir chemical ಬಿಡಿ, chemical aside, chemical that is the least of a concern ನಾವು.
so ಈಗ ಈಗ ಏನ್ ತಿನ್ಬೇಕಾಗತ್ತೆ? ಹಾ, okay
okay, so ಸಕ್ಕರೆ ಎಲ್ಲಿಂದ ಬರುತ್ತೆ?
Okay okay. ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ಬರುತ್ತೆ ಸರ್? ಬೆಲ್ಲದಿಂದ. ಬೆಲ್ಲ ಎಲ್ಲಿಂದ ಬರುತ್ತೆ?
ಬೆಲ್ಲದಿಂದನೇ ಬರುತ್ತೆ. ಎಸ್, ಶುಗರ್ ಕೇನಿಂದ ಬರುತ್ತೆ.
ಶುಗರ್ ಕೇನಿಂದ.
ಹಾ, correct correct correct.
ಕರೆಕ್ಟ್, ಕಬ್ಬಿಂದ ಬರುತ್ತೆ. So ಕಬ್ಬಿಂದ ಬರೋ ಸಕ್ಕರೆದು ಮಧ್ಯ ಪಾರ್ಟ್ ತಗೊಂಡು ಸಕ್ಕರೆ ಬಿಟ್ಟಿದ್ದೀನಿ ಅಂದರೆ ಏನು ಚೇಂಜ್ ಆಗಲ್ಲ. ಇದನ್ನು ತಿಳ್ಕೊಳ್ಳೋಕೆ ನಾವು ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು.
Yes yes. Okay.
So ನಮ್ಮ ಊಟ ತಿಂಡಿಯಲ್ಲಿ ಮೂರು ಭಾಗ ಇರುತ್ತೆ. ಒಂದು ಕಾರ್ಬೋಹೈಡ್ರೇಟ್, ಒಂದು ಪ್ರೋಟೀನ್, ಒಂದು ಫ್ಯಾಟ್. ಓಕೆ, ಸೊ ಕಾರ್ಬೋಹೈಡ್ರೇಟ್ ಅನ್ನೋದು ನಮಗೆ ಶಕ್ತಿ ಕೊಡುತ್ತೆ.
ಹ್ಮ್ ಹ್ಮ್
ಸೊ ಕಾರ್ಬೋಹೈಡ್ರೇಟ್ ತುಂಬ ಒಳ್ಳೆಯದು.
Okay.
Okay, but excessive carbohydrate, ತುಂಬ ಜಾಸ್ತಿ ಕಾರ್ಬೋಹೈಡ್ರೇಟ್ ಕೊಟ್ಟಾಗ ತುಂಬ ಜಾಸ್ತಿ ಶುಗರ್ ನಮ್ಮ ಬಾಡಿಯಲ್ಲಿ ಕುತ್ಕೊಳ್ಳುತ್ತೆ.
ಹ್ಮ್ ಓಕೆ.
ಬಟ್ ನಾವು ಸೆಡೆಂಟರಿ ಲೈಫ್ ಸ್ಟೈಲ್ ಜೀ ಜೀವಿಸ್ತೀವಿ. ಅದರ ಅರ್ಥ ಸೋಫಾಲ್ ಕುತ್ಕೋತೀವಿ.
ಹ್ಮ್ ಹ್ಮ್
ಈಗ ಈ ವಿಡಿಯೋ ನೋಡ್ತಿರೋರು ಕಡೆ ಹಾಂ ಮೊಬೈಲಲ್ಲಿ ಯೂಟ್ಯೂಬ್ ನೋಡ್ತಾ ಇದ್ದಾರೆ, ಸೋಫಾ ಮೇಲೆ ಕುತ್ಕೊಂಡಿದ್ದಾರೆ, ಎಕ್ಸಸೈಸ್ ಮಾಡ್ತಾ ಇಲ್ಲ.
ಹಾ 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 ಹೌದು. ಎಸ್.
ಸೊ ಅಷ್ಟು ತಗೋತಿರೋ ಕಾರ್ಬೋಹೈಡ್ರೇಟ್ಸ್ ಅವರಲ್ಲಿ ಯೂಸ್ ಆಗ್ತಾ ಇಲ್ಲ.
ಹಾ ಹಾ ಹಾ. ಎಸ್.
ಆ್ಯಂಡ್ ನಮ್ಮ diet, Indian diet focus is high on carbohydrates.
ಹ್ಮ್ ಹ್ಮ್ ಹ್ಮ್
ನಮ್ಮ ಅದೇ ನಾ ಹೇಳ್ದಂಗೆ ನಮ್ಮ ಪೇಷಂಟ್ಸ್ ಇರ್ತಾರೆ, ಅನ್ನ, ಮುದ್ದೆ, ಚಪಾತಿ, ರೊಟ್ಟಿ ಇದೆಲ್ಲ ನಮ್ಮ ತಾತನೂ ತಿಂತಿದ್ರು, ನಾನು ತಿಂತೀನಿ ಅಂತಾರೆ.
ಹ್ಮ್ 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 ಹ್ಮ್
ಬಟ್ ನಿಮ್ಮ ತಾತ ಓಡಾಡೋಷ್ಟು ನೀವು ಓಡಾಡ್ತಿದ್ದೀರಾ?
ಇಲ್ಲ ಇಲ್ಲ
ಇಲ್ಲ. ಆ್ಯಂಡ್ ನಿಮ್ಮ ತಾತ ಅಷ್ಟು ಪಲ್ಯ ಕೂಡ ತಿಂತಿದ್ರು, ನೀವು ತಿಂತಿದ್ದೀರಾ? ಇಲ್ಲ.
ಇಲ್ಲ, ನಾವು ಅನ್ನನೇ ಜಾಸ್ತಿ ತಿಂತಾ ಇದ್ದೀವಿ.
ಕರೆಕ್ಟ್. ಅದ್ರ ಜೊತೆ ಚಿಪ್ಸ್, ಮಿಕ್ಸ್ಚರ್, ಹಾಂ ಒಂಚೂರು ತುಪ್ಪನೂ ಒಂಚೂರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹೌದು. ಹಾ,
ಸೊ ಈ ಪ್ರಾಬ್ಲಮ್ಸ್ ಇರೋದ್ರಿಂದ ಆ್ಯಂಡ್ ನೈಟ್ ಈವ್ನಿಂಗ್ ಒಂದು ಮಸಾಲೆ ಪುರಿ, ಅಲ್ಲೊಂದು ಗೋಬಿ, but still it's very important ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಏನು ತಿನ್ನಬೇಕು ಫಸ್ಟು.
S. ಹ್ಮ್ ಹ್ಮ್
ಅನ್ನ ತಿನ್ನಬೇಡಿ ನಾನು ಯಾವತ್ತೂ ಹೇಳಲ್ಲ, ಎಷ್ಟು ತಿನ್ನಬೇಕು ಅರ್ಥ ಮಾಡ್ಕೊಳ್ಳಿ ನಿಮ್ಮ ಬಾಡಿಗೆ. Okay, again coming back, carbohydrate, protein, fat. Carbohydrate ಅನ್ನ, ರಾಗಿ, ರವೆ, ಜೋಳ, ನಮ್ಮ ರೊಟ್ಟಿ, ಚಿತ್ರಾನ್ನ, ಉಪ್ಪಿಟ್ಟು ಏನೇನು ಮಾಡ್ತೀವಿ ಇದೆಲ್ಲನೂ ಇದನ್ನು ತಗೊಳ್ಳಿ, ತಗೋಬೇಡಿ ಅನ್ನಲ್ಲ.
ಹ್ಮ್ ಹ್ಮ್
ಇದು ಅರವತ್ತು ಪರ್ಸೆಂಟ್ ಇರಬೇಕು ನಿಮ್ಮ ಡಯಟಲ್ಲಿ.
ಓಕೆ.
ಓಕೆ, ಎಂಬತ್ತಲ್ಲ ನೂರಲ್ಲ, ಅರವತ್ತು ಪರ್ಸೆಂಟ್.
ಹಾ ಹಾ. ಹ್ಮ್
ಸೊ ಪ್ರ ದಿನಕ್ಕೆ ಎದ್ದು ಬೆಳಗ್ಗೆ ಚಿತ್ರಾನ್ನ ತಿಂದು ಹೊರಡೋ ಹಾಗಿಲ್ಲ.
ಹ್ಮ್
ಚಿತ್ರಾನ್ನ ಅರವತ್ತು ಪರ್ಸೆಂಟ್ ಇರಲಿ, ಉಪ್ಪಿಟ್ಟು ಅರವತ್ತು ಪರ್ಸೆಂಟ್ ಇರಲಿ, ಜೊ ದೋಸೆ ಚಪಾತಿ ಎರಡು ಮೂರು ಇರಲಿ.
ಓಕೆ ಓಕೆ. ಹ್ಮ್ ಹ್ಮ್
ಮಿಕ್ಕಿದ್ದು ಪ್ರೋಟೀನ್ ಮತ್ತು ಫ್ಯಾಟ್. ಪ್ರೋಟೀನ್ ನಮ್ಮ ಮಸಲ್ಸ್ ಬಿಲ್ಡ್ ಮಾಡುತ್ತೆ.
ಓಕೆ
ಮಸಲ್ಸ್ ಬಿಲ್ಡ್ ಆದಷ್ಟು ಇನ್ಸುಲಿನ್ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ, ಶುಗರ್ ಕಂಟ್ರೋಲ್ ಆಗುತ್ತೆ, ಡಯಾಬಿಟೀಸ್ ಕಮ್ಮಿ ಆಗುತ್ತೆ.
ಓಕೆ ಓಕೆ.
ಓಕೆ, ಸೊ ಪ್ರೋಟೀನ್ ಎಲ್ಲಿಂದ ಸಿಗುತ್ತೆ?
ಹಾಂ,
ವೆಜಿಟೇರಿಯನ್ಸ್ಗೆ ಬೇಳೆಗಳು, ಪನ್ನೀರ್, ಸ್ಪ್ರೌಟ್ಸ್, ಮೊಳಕೆ ಕಾಳು. ನಾನ್ ವೆಜಿಟೇರಿಯನ್ಸ್ಗೆ ಮೊಟ್ಟೆ, ಮಾಂಸ ಈ ಥರದ್ದು.
ಎಸ್. ಹಾಂ ಹಾಂ.
Okay, this should be another twenty percent in the diet.
Okay okay
ಅರವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ಸ್, ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್, ಇನ್ನು ಇಪ್ಪತ್ತು ಪರ್ಸೆಂಟ್ ಫ್ಯಾಟ್.
ಓಕೆ.
ಫ್ಯಾಟ್ ಅಂದರೆ ನಾನು ಹೇಳ್ತಿರೋದು ಅಗೇನ್ ಬಜ್ಜಿ ಬೋಂಡ ಬೇಡ. ಓಕೆ, ಫ್ಯಾಟ್ ಅಂದರೆ ನಾವು ಏನೇನು ತಗೊಳ್ಳೋಣ, ಇಲ್ಲ ಕಾಳುಗಳು, ಓಕೆ, ಹಣ್ಣು, I mean ಯಾವುದಾದ್ರೂ ಆಯಿಲ್, ತುಪ್ಪ ತುಪ್ಪ ತಿನ್ಬೋದು, ಒಳ್ಳೇದು.
ಹಾಂ ಹಾಂ. ಹ್ಞೂ ಹ್ಞೂ ಎಸ್ ಎಸ್ ಎಸ್
ಓಕೆ, ಕರ್ದಿರೋ ಅಂಥದ್ದು ಬೇಡ. ಓಕೆ, ನಟ್ಸ್, ಸೀಡ್ಸ್, ಈ ಥರದ್ದು ಒಳ್ಳೆ ಫ್ಯಾಟ್ಸ್, ಇದನ್ನ ನಾವು ತಗೊಳ್ಬೋದು.
ಹ್ಞೂ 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 ಹ್ಞೂ
ಹ್ಞೂ ಸೊ ಇದನ್ನೆಲ್ಲ ಇರೋ ಅಂಥದ್ದನ್ನು ನಾವು ಬ್ಯಾಲೆನ್ಸ್ಡ್ ಮೀಲ್ ಅಂತ ಕರಿತೀವಿ. ಸೊ ಡಯಾಬಿಟೀಸ್ ಡಯಟ್ ಅಂದರೆ ಏನೋ ಏನೋ ಬಿಡಬೇಕು, ಊಟ ತಿಂಡಿ ಬಿಡಬೇಕು, ಸಕ್ಕರೆ ಬಿಡಬೇಕು, ಇಲ್ಲ, ಎಲ್ಲ ತಗೊಳ್ಳಿ, ಕರೆಕ್ಟಾಗಿ ತಗೊಳ್ಳಿ, ಬ್ಯಾಲೆನ್ಸ್ಡ್ ಆಗಿ ತಗೊಳ್ಳಿ.
ಓಕೆ ಹಾಂ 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 ಇಲ್ಲ. ಹಾಂ ಎಸ್ ಎಸ್ ಮೇಡಮ್, ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಪ್ರೊವೈಡ್ ಮಾಡ್ಬೋದಾ? ಬಹುಶಃ ಯಾರಾದರೂ ಈ ಕಾರ್ಯಕ್ರಮ ನೋಡೋರು ನಿಮ್ಮನ್ನು ಮೀಟ್ ಆಗಬೇಕು, ಇಲ್ಲ ನನಗೂ ಡಯಾಬಿಟಿಸ್ ಇದೆ ರಿವರ್ಸ್ ಮಾಡ್ಕೋಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯಲ್ಲಿ ಇದ್ದರೆ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಖಂಡಿತ ಸರ್. ಹ್ಞೂ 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 ಖಂಡಿತ ಖಂಡಿತ ಖಂಡಿತ.
ಸೊ Alleviate ಸಂಸ್ಥೆಯ
Alleviate ಸಂಸ್ಥೆಯಲ್ಲಿ ಎಲ್ಲ ನಮ್ಮ ಸೆಂಟರ್ಸಲ್ಲೂ ಒಂದೊಂದು ಡಯಟಿಷಿಯನ್ ಇದ್ದಾರೆ.
ಹಾಂ ಓಕೆ ಇಲ್ಲಿಗೆ ಬಂದರೆ ಅದ್ರ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ಸಿಗುತ್ತೆ.
ಓಕೆ, ಸೊ ಅವರು ಇದೇ ಡಯಟ್ ಬಗ್ಗೆ ಮಾತಾಡ್ತಾರೆ, ಪರಿಪೂರ್ಣವಾದ ಮಾಹಿತಿ ಸಿಗುತ್ತೆ.
ಬೆಂಗಳೂರಲ್ಲಿ ಎಲ್ಲೆಲ್ಲಿದೆ ಮೇಡಮ್ ಇದು?
ಬೆಂಗಳೂರಲ್ಲಿ ನಮ್ಮ ಐದು ಸೆಂಟರ್ ಇದೆ sir. Okay, so Jayanagar ನಾವಿಲ್ಲಿ ಇರೋ ಸೆಂಟರ್ ಇದೆ, Sadashiva Nagar ಇದೆ, Indiranagar ಇದೆ, ವೈಟ್ ಫೀಲ್ಡ್ ಇದೆ, ಹಾಗೆ ಟಿ ದಾಸರಹಳ್ಳಿ ಇಲ್ಲಿ ಇದೆ.
Okay okay ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ ಸೂಪರ್. ಹಾಂ ಹಾಂ ಎಸ್ ಹಾಂ ಹಾಂ ಎಸ್ ಎಸ್
ಸೊ ಇನ್ನು ಬೆಂಗಳೂರು ಬಿಟ್ಟು ಮುಂದೆನೂ ಹೋಗ್ತಾ ಇದ್ದೀವಿ, ಸೌತ್ ಡೆಲ್ಲಿ, ಮುಂಬೈ ಇಲ್ಲೆಲ್ಲ ಕಡೆ. ಬಟ್ ಮೇಯ್ನಾಗಿ ನಮ್ಮ ಬೆಂಗಳೂರಿನ ಜನ, ನಮ್ಮ ಕರ್ನಾಟಕದ ಜನ, ಓಕೆ, ಇವರಿಗೆ ಮಧುಮೇಹದ ಬಗ್ಗೆ ಜ್ಞಾನ ಕೊಡಬೇಕು, ಡಯಾಬಿಟೀಸ್ ರಿವರ್ಸಲ್ ಆಗಬೇಕು.
ಎಸ್ ಹಾಂ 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 ಎಸ್ ಎಸ್
ಓಕೆ, ಆ್ಯಂಡ್ sugar ಬಗ್ಗೆ ಹೆದರಿಕೆ ಬಿ ದೂರ ಇಡಿಸ್ಬೇಕು.
ದೂರ ಇರಿಸ್ಬೇಕು. ಎಸ್ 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 ಹೌದು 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 ಹಾಂ
ನೀವು ಹೇಳ್ದಂಗೆ ಲೈಫ್ ಲಾಂಗ್ ಮಾತ್ರೆ ತಗೋಬೇಕು, ನನ್ಗೆ ಏನೋ ನನಗೆ ಇನ್ನೇನೋ ಪ್ರಾಬ್ಲಮ್ ಆಗುತ್ತೆ, ನನಗೆ ಶುಗರ್ ಇದೆ, ನಂಗೆ ಸಪ್ರೇಟಾಗಿ ಅಡುಗೆ ಆಗಬೇಕು ಮನೇಲಿ, ಈ ಥರ ಅಗತ್ಯ ಇಲ್ಲವೇ ಇಲ್ಲ.
ಇಲ್ವೇ ಇಲ್ಲ. ಎಸ್
ಮನೆಯಲ್ಲಿ ಮಾಡೋ ರೆಗ್ಯುಲರ್ ಊಟ ತಿಂಡಿಯಲ್ಲೇ ನೀವು ತಿನ್ಬೋದು. You just have to understand ನಿಮ್ಮ ಊಟ ತಿಂಡಿ ಹೇಗಿರುತ್ತೆ.
ಹೌದು.
ಪೂಜಾ ಶಂಕರ್ ಹತ್ರ ನ್ಯೂಟ್ರಿಷನಿಸ್ಟ್ ಡಯಟಿಷಿಯನ್ ಅವ್ರಿಗೆ ಸಜೆಸ್ಟ್ ಮಾಡಿದ್ರು. ನಾನು ಅವ್ರ ಹತ್ರ ಇದು ತಗೊಂಡೆ. ನಾನು ಸಿಕ್ಸ್ಟಿ ತ್ರೀ ಕೆ ಜಿ ಇದ್ದೆ, ಸಿಕ್ಸ್ಟಿ ತ್ರೀಯಿಂದ ಫಿಫ್ಟಿ ಸಿಕ್ಸಿಗೆ ಬಂದೆ. ಅವ್ರದ್ದು ಎಲ್ಲ ಚೆನ್ನಾಗಿ ಡಯಟ್ ಎಲ್ಲ ಕೊಟ್ಟರು. ನಾನು ಚೆನ್ನಾಗಿ ಇದು ಮಾಡಿಕೊಂಡು ಫಾಲೋ ಮಾಡ್ಕೊಂಡು ಬಂದೆ. ಈಗ ಮೇಂಟೈನ್ ಮಾಡ್ತಾಯಿದ್ದೀನಿ ಹಾಗೇನೆ.
ಈಗ ನಾವು ಮಧುಮೇಹದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ವಿ. ಅದನ್ನು ರಿವರ್ಸ್ ಮಾಡ್ಕೊಳ್ಳೋದಕ್ಕೆ ನಾವೊಂದು ಡಯಟ್ ಮಾಡಬೇಕು, ಆ ಡಯಟ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೀವು ಹೇಳಿದ್ರಿ.
ಕರೆಕ್ಟ್ ಸರ್, ಹೌದು.
ಈ ಜಾಸ್ತಿ ಮಧುಮೇಹ ಇರೋದೇ ದಪ್ಪಗಿರೋರಲ್ಲಿ ಅನ್ನೋದನ್ನ ಕೇಳ್ಕೊಟ್ಟಿದ್ದೆ.
ಹ್ಮ್ ಹ್ಮ್
ವೆಯ್ಟ್ ಗೈನ್ ಅನ್ನೋದು ನಮಗೆ ತುಂಬ ಪ್ರಾಬ್ಲಮ್ಮೇ ಯಾವಾಗಿದ್ರು.
ಹ್ಮ್ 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 ಹ್ಮ್
ಸೊ ಸುಮಾರು ಜನರಿಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋಂಥ ಆಸೆ ಇದೆ.
ಹೌದು ಹೌದು.
ಅಂಥವ್ರಿಗೂ ಕೂಡ ನಿಮ್ಮಿಂದ ಒಳ್ಳೆ ಇದು ಸಿಗ್ಬಹುದು, ಮಾಹಿತಿ ಸಿಗ್ಬಹುದು ಅಂತ ಅನ್ಕೊಂತೀನಿ. ಯಾಕಂದ್ರೆ ನೀವು ಡಯಟಿಷಿಯನ್ನು.
ಹಾ ಹಾ
ಸೊ ನೀವು ಆ ಪ್ರಾರಂಭದಲ್ಲಿ ನನಗೆ ಆಫ್ the record ಹೇಳಿದ್ರಿ, ಒಂದು ತ್ರೀ ಮಂತ್ಸಲ್ಲಿ five to eight K Gs down ಮಾಡಿಸ್ಬೋದು, ನಾನು ಖಂಡಿತ ಮಾಡಿಸ್ತೀನಿ ಅಂತ ಹೇಳಿದ್ರಿ.
ಖಂಡಿತ. ಹ್ಮ್ ಹ್ಮ್ ಹ್ಮ್
ಸೊ ಈಗ ತುಂಬ ದಪ್ಪಗಿರೋರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ಹಾಗಾದ್ರೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು.
ಹೌದು ಸರ್, ಹೌದು ಹೌದು, ಡೆಫಿನೆಟ್ಲಿ ಸರ್.
ಓಕೆ ಹಾಂ ಹಾಂ ಹಾಂ
ಸೊ ದಪ್ಪಗಿರೋರಿಗೆ ಅಗೇನ್ ಏನಕ್ಕೆ ದಪ್ಪ ಇದ್ದಾರೆ ನಾವು ತಿಳ್ಕೊಳ್ಬೇಕು.
ಓಕೆ ಹ್ಞೂ ಹ್ಞೂ
ಸೊ ಕೆಲವ್ರಿಗೆ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇರುತ್ತೆ, ಕೆಲವ್ರಿಗೆ ಹಾರ್ಮೋನಲ್ ಪ್ರಾಬ್ಲಮ್ ಇರುತ್ತೆ, ಕೆಲವ್ರು ನೀವು ಹೇಳ್ದಾಗೆ ಮಧುಮೇಹ, ಹೈಪರ್ ಟೆನ್ಷನ್, ಇಲ್ಲ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಕೆಲವ್ರಿಗೆ ಈಗ ಈಗ ನಮ್ಮ ಹೆಣ್ಮಕ್ಳಿಗೆ P C O D, P C O S problems ಇರುತ್ತೆ.
P C O S yes yes ಹೌದು ಹಾಂ ಹಾಂ
ಓಕೆ, ಈ ಎಲ್ಲ ರೀಸನಿಂದ, ಇಲ್ಲ ಥೈರಾಯ್ಡ್, ಹೈಪೋಥೈರಾಯ್ಡ್ ಇರೋ ಪೇಷಂಟ್ಸ್, ಈ ಎಲ್ಲ ಪೇಷಂಟ್ಸ್ಗಳಿಗೆ ದಪ್ಪ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ, ವೆಯ್ಟ್ ಗೇನ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ.
ಹ್ಞೂ ಓಕೆ ಹಾಂ ಹಾಂ
ಆ್ಯಂಡ್ ವೆಯ್ಟ್ ಗೇನ್ ಆದವ್ರಿಗೆ ಇದು ಬರ್ಬೋದು ವಯಸ್ಸ ವರ್ಷ.
ಎಸ್ ಎಸ್ ಎಸ್
ಸೊ ಈ ಥರ ಇದ್ದವ್ರಿಗೆ ಫಸ್ಟ್ ನಾವು ತಿಳ್ಕೊಳ್ ನಮ್ಮ ಸೆಂಟರ್ಗಳಲ್ಲಿ ಒಂದು ಬಿ ಸಿ ಎ ಮಿಷಿನ್ ಅಂತ ಇರುತ್ತೆ.
ಓಕೆ ಯಾವುದದು ಇಲ್ಲಿದೆಯಾ?
ಓಕೆ, ಸೊ ಇಲ್ಲಿ ಹಾಂ, ಸೊ ಇದರಲ್ಲಿ ತೂಕ ಒಂದೇ ಅಲ್ಲ, ತೂಕದ ಜೊತೆಗೆ
ಹಾಂ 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 ಓಕೆ ಓಕೆ ಹಾಂ ಹಾಂ ಓಕೆ
ತೂಕದ ಜೊತೆಗೆ ನಮ್ಮ ಡಿವೈಸಿಂದ ಕನೆಕ್ಟ್ ಆಗಿ ಇದರಲ್ಲಿ ನಮಗೆ ಕೊಬ್ಬಿನಾಂಶ, ಮಾಂಸ, ನೀರಿನ ಅಂಶ, ಬಾಡಿಯ ತೂಕ, I mean ಬೋನ್ ಬೋನಿನ ವೆಯ್ಟ್ ಎಷ್ಟಿದೆ, ಹಾಗೆ ಯಾವ ಭಾಗದಲ್ಲಿ ಎಷ್ಟು ಕೊಬ್ಬಿನ ಅಂಶ ಇದೆ, ಮತ್ತೆ ವಿಸರಲ್ ಫ್ಯಾಟ್ ಅಂತೀವಿ, ಹೊಟ್ಟೆ ಭಾಗದ ಕೊಬ್ಬಿನ ಅಂಶ ನೋಡ್ಬೋದು ಜನಕ್ಕೆ ಹೊಟ್ಟೆ ಜಾಸ್ತಿ ಇರುತ್ತೆ.
ಹಾಂ ಓಕೆ ಓಕೆ ಹಾಂ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ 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 ಹೌದು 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 ಕರೆಕ್ಟ್.
ಸೊ ಹೊಟ್ಟೆ ಭಾಗದ ಕೊಬ್ಬಿನ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತೀವಿ, ಅದಕ್ಕೆ ತಕ್ಕ ಹಾಗೆ ಡಯಟ್ ಕೊಡ್ತೀವಿ.
ಓಕೆ
ಸೊ ದಟ್ ನಾ ಹೇಳ್ತಿರೋ ಹಾಗೆ ಕರೆಕ್ಟ್ ಮೆಡಿಕಲ್ ಕಂಡೀಷನ್ಸ್, ತುಂಬ ಕಾಂಪ್ಲಿಕೇಶನ್ಸ್ ಇಲ್ಲದೇ ಇರುವಂಥ ಪೇಷಂಟ್, ದಪ್ಪ ಇರೋ ಪೇಷಂಟ್ಸ್ಗಳಿಗೆ ಆರಿಂದ ಎಂಟು, ಕೆಲವು ಸಲ ಹತ್ತು ಕೆ ಜಿ ಕೂಡ ಕಮ್ಮಿ ಮಾಡಿಸ್ಬೋದು ನಾವು ಮೂರು ತಿಂಗಳಲ್ಲಿ.
ಹ್ಞೂ ಹ್ಞೂ ಓಕೆ.
H B one A one C also uh, came back to six point two. Um, throughout the journey, it was really uh, wonderful. Pooja Shankar was always uh, friendly, approachable, and available to me for my all my queries and doubts. And sh- the way she has guided me really helped me to continue the uh, diet and uh, sustain in the plan. So she did not immediately cut down all the food. She has gradually cut down the food one after another, so that I was able to uh, continue the uh, diet and never felt like I'm doing the diet. Yeah, today I'm really happy and thankful to the Alleviate and the dietitian Pooja Shankar. Thank you.
And
ಯಾರಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿದ್ರೆ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಅಲಿವಿಯೇಟ್ ಸಂಸ್ಥೆಯ ಈ ನಾಲ್ಕೈದು ಬ್ರ್ಯಾಂಚ್ ಬೆಂಗಳೂರಲ್ಲಿ ಏನಿದೆ, ಯಾವುದಾದ್ರೂ ಒಂದು ಬ್ರ್ಯಾಂಚಿಗೆ ಹೋಗಿ ನೀವು ಡಯಟಿಷಿಯನ್ ಅನ್ನ ಕಾಂಟ್ಯಾಕ್ಟ್ ಮಾಡಿ.
ಖಂಡಿತ
ಅಲ್ಲಿ ಕೂಡ ನಿಮಗೆ ಇದೇ ತರದ ಡಯಟಿಷಿಯನ್ ಖಂಡಿತವಾಗಿ ಸಿಗ್ತಾರೆ.
ಖಂಡಿತ
ಸೊ ವೆಯ್ಟ್ ಲಾಸ್ ಇರುವವರು ಈ ತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಗೆ ಅವರಿಗೆ ಯಾವ ತರ ಇರುತ್ತೆ?
ಹೌದು ಸರ್.
ಒಂದಿನ ಬಂದ್ರೆ ಸಾಕಾಗತ್ತಾ ಅಥವಾ ಪದೇ ಪದೇ ಇಲ್ಲಿಗೆ ಬರ್ಬೇಕಾ, ಹೇಗೆ?
ಸೊ ನಾನು ಯೂಶಲಿ ಇದನ್ನು ಪೇಷಂಟ್ ಡಿಪೆಂಡೆಂಟ್ ಹೇಳ್ತೀನಿ.
ಓಕೆ
ಸೊ ನಾನು ರೂಲ್ಸ್ ಹೇಳಲ್ಲ ಇಲ್ಲೇ ಬನ್ನಿ ಅಂತ, ಬಟ್ ಇಲ್ಲಿ ಬಂದ್ರೂ ನನಗೆ ಪ್ರಾಬ್ಲಮ್ ಇಲ್ಲ.
ಹ್ಮ್
ಸೊ ನೀವು ಹೇಳ್ದಾಗೆ ಬ್ಯಾಂಗ್ಳೂರ್ ಒಂದೇ ಅಲ್ಲ, ಇದು ಕರ್ನಾಟಕದ ವಿಷಯ.
ಓಕೆ ಓಕೆ ಎಸ್ ಹಾಂ
ಸೊ ಎಲ್ಲೇ ಆದರೂ ಇರಲಿ, ವೆಯ್ಟ್ ಲಾಸ್ ಬಗ್ಗೆ ನಾನು ಸ್ಪೆಷಲ್ ಡಯಟ್ ಕೊಡಲ್ಲ, ಊಟ ತಿಂಡಿ ಬಿಡಿ ಅಂತ ಹೇಳಲ್ಲ.
ಹಾಂ ಹಾಂ okay
ನಿಮ್ಮ ಊಟ ತಿಂಡಿಯಲ್ಲೇ carbohydrate, protein, fat manage ಮಾಡಿ, ನಿಮ್ಮ ಬ್ಲಡ್ ರಿಪೋರ್ಟ್ಸ್ ಮತ್ತು ನಿಮ್ಮ ಮೆಡಿಕಲ್ ಕಂಡೀಷನ್ ಬಗ್ಗೆ ತಿಳ್ಕೊಂಡು ಹೆಲ್ದಿ ಡಯಟ್ ಕೊಡ್ತೀವಿ.
ಎಸ್ ಹಾಂ ಹಾಂ ಓಕೆ ಹಾಂ ಹಾಂ ಓಕೆ
ಓಕೆ, ಸೊ ಇಲ್ಲಿ ಬಂದರೂ ಬರ್ಬೋದು, ಆನ್ಲೈನ್ ಕೂಡ ಮಾತಾಡ್ತೀವಿ. ಓಕೆ, ಸೊ that ಅವರ ಮನೆಯಿಂದ at the comfort of their home ಅವ್ರಿಗೆ ಅವರ ಡಯಟ್ ಮನೆಯಿಂದ ಬಂದು ಕೂಡ ಆನ್ಲೈನಲ್ಲಿ ನಾವು ಮಾತಾಡ್ತೀವಿ.
S S S ಓ ಇಲ್ಲಿ ಬಂದು ಮನೆಯಿಂದನೂ ಕೂಡ ನಿಮ್ಮ ಹತ್ರ ಮಾತಾಡ್ಬೋದು. ಓಕೆ ಎಸ್ ಖಂಡಿತ ವೀಕ್ಷಕರೇ.
ಸೊ ಹದಿನೈದು ದಿನಕ್ಕೆ ಒಂದು ಸಲ ಯೂಶಲಿ ನಮ್ಮ ಕನ್ಸಲ್ಟೇಷನ್ಸ್ ನಾವು ರಿವ್ಯೂ ಮಾಡ್ತಾ ಇರ್ತೀವಿ.
ಹಾಂ ಓಕೆ
ಸೊ let's say ಒಂದು ಮೂರು ತಿಂಗಳು, ನಾ ಏನು ಹೇಳಿದೆ, ಮೂರು ತಿಂಗಳ ಪ್ಲ್ಯಾನ್ ಏನಿರುತ್ತೆ, ಪ್ರತಿ ಹದಿನೈದು ದಿನಕ್ಕೆ ಒಂದ್ಸಲ ನ ನಮ್ಮ ಯಾವೇ ಡಯಟೀಷಿಯನ್ ಆದರೂ ಅವ್ರ ಹತ್ರ ಒಂದ್ಸಲ ಫೋನಲ್ಲಿ ಮಾತಾಡ್ತಾರೆ, ವೀಡಿಯೋ ಕಾಲಲ್ಲಿ ಮಾತಾಡ್ತಾರೆ, ತಿಳ್ಕೊಳ್ಳೋಕ್ಕೆ ಅವರ ಏನು ಹೇಗಿದೆ ಅಂತ.
ಹಾಂ ಹಾಂ ಹ್ಞೂ
ಅವ್ರ ಮನೇಲಿ ಸಿ ಸಿ ಟಿ ವಿ ಹಾಕಂತೂ ನಾನು ನೋಡೋಕ್ಕಾಗಲ್ಲ ಏನು ಊಟ ತಿಂಡಿ ಮಾಡ್ತಿದ್ದಾರೆ.
ಎಸ್ <laughs> ಹೌದು Correct correct.
So usually ಈ ಕಾಲ್ಸಲ್ಲಿ ನಮ್ಗೆ ಅರ್ಥ ಆಗುತ್ತೆ ಏನು ಡಯಟ್ ಮಾಡ್ತಿದ್ದಾರೆ, ಏನು ಚೇಂಜ್ ಮಾಡ್ಬೋದು ನಾವು. And this is how the whole three month plan will be.
okay ವಾ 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 ಸೂಪರ್.
ಹೇಗಿದ್ದೀರಾ ಇವಾಗ?
ಈಗ
ಮುಂಚಿನಗಿಂತ ತುಂಬ ಮುಕ್ಕಾಲು ಅಂಶ ಪರವಾಗಿಲ್ಲ ಅನಿಸ್ತಾ ಇದೆ.
ಹಾಂ, ಓಕೆ. ಸೊ ಮುಂಚೆ ವೆಯ್ಟ್ ಎಷ್ಟಿದ್ರಿ?
ವೆಯ್ಟು ಎಂಬತ್ತೆರಡು ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ.
ಎಂಬತ್ತೆರಡು ಇದ್ದರೆ ಈಗ ಎಪ್ಪತ್ತ ಎಪ್ಪತ್ತು.
ಸೊ ಈಗ ವೆಯ್ಟ್ ಎಷ್ಟಾಗಿದ್ದೀರಾ? ಎಪ್ಪತ್ತು ಕೆ ಜಿ ಆಗಿದ್ದೀರಾ.
ಹ್ಞೂ
ಓಕೆ, ಹೇಗೆ ಅನ್ನಿಸ್ತು ನಿಮಗೆ ಈ ವೆಯ್ಟ್ ಲಾಸ್ ಜರ್ನಿಯಲ್ಲಿ?
ಈಗ ಸ್ವಲ್ಪ ಮೈಯೆಲ್ಲ ಹಗುರ ಆಗಿದೆ. ಸ್ವಲ್ಪ ಸ್ವಲ್ಪ ನಡಿಲಿಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ, ನಿಂತ್ಕೊಳ್ಬೋದು. ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ತುಂಬ ಸುಸ್ತಾಗೋದು.
ಹ್ಞೂ.
ಈಗೆಲ್ಲ ಬ್ಯಾಲೆನ್ಸ್ ಬಂದಿದೆ ಮೈಗೆ.
ನಾನು ನಿಮ್ಮ ಹತ್ರ ಈ ಡಯಟ್ ಬಗ್ಗೆನೇ ಮುಂದಿನ ಎಪಿಸೋಡ್ಗಳಲ್ಲಿ ಅವಕಾಶ ಸಿಕ್ಕರೆ ಖಂಡಿತ ಈ ಬಗೆಯ ಅನೇಕ ವಿಚಾರಗಳನ್ನು ನಿಮ್ಮ ಹತ್ರ ನಾನು ಮಾತಾಡ್ತೀನಿ.
ಖಂಡಿತ ಸರ್.
ಯಾಕಂದರೆ ನಾವು ಇವತ್ತು ತಗೊಂಡಿರುವಂಥ ಟಾಪಿಕ್ಕು ಓನ್ಲಿ ಡಯಾಬಿಟಿಸ್ ಮತ್ತು ವೆಯ್ಟ್ ಲಾಸ್ ಬಗ್ಗೆ. ಸೊ ಎಷ್ಟು ಚೆನ್ನಾಗಿ ವಿವರಣೆಯನ್ನು ಕೊಟ್ಟರು ಅಂದರೆ ಬಹುಶಃ ನೋಡುವವರಿಗೆ ಒಂದು ಸಲ ಆದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನಿಸೇ ಅನಿಸುತ್ತೆ. ಯಾಕಂದರೆ ಈ ಥರದ ಮಾಹಿತಿ ಸುಮಾರು ಕಡೆ ನಮ್ಗೆ ಸಿಗೋದೇ ಇಲ್ಲ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾದರೂ ನೋಡಿದ್ರು ಕೂಡ ಪರಿಪೂರ್ಣವಾದ ಮಾಹಿತಿ ಇರೋದಿಲ್ಲ, ಎಲ್ಲ ಅರ್ಧಂಬರ್ಧ ಇರುತ್ತೆ.
ಹ್ಞೂ ಹ್ಞೂ
ಇನ್ನು ಉಳಿದಿದ್ದಕ್ಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ.
I know sir.
So ಆ ಥರದ ಅವಕಾಶ ಇಲ್ಲಿಲ್ಲ. ಒಂದ್ಸಲ ಮೇಡಮ್ ಅವ್ರನ್ನ ನೀವು ಬೇ ನೇರವಾಗಿಯೂ ಭೇಟಿ ಆಗ್ಬಹುದು, ಇಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿಯೂ ಕೂಡ ಬರಬಹುದು. ಸೊ ಇವರ ಹೆಸರು ಪೂಜಾ ಶಂಕರ್. ಸೊ ಇವರೇ ಬೇಕು ಅಂದರೆ ಇಲ್ಲಿಗೆ ಬರಬೇಕು ಅಲ್ವಾ ಮೇಡಮ್? ಸೊ ಜೈ ಹಾಂ
ಎಲ್ಲ ಸೆಂಟ್ರಲ್ಲಿ ಇರ್ತೀನಿ ಸರ್. ಸೊ ನಾನು ಯೂಶಲಿ ವಾರದಲ್ಲಿ ಒಂದೊಂದು ದಿನ ಒನ್ ಒನ್ ಸೆಂಟ್ರಲ್ಲಿ ಇರ್ತೀನಿ.
ಹೌದಾ? ಓಕೆ
ಮಿಕ್ಕ ಡಯಟಿಷಿಯನ್ಸ್ ನಮ್ಮ ಸೆಂಟ್ರಲ್ಲೇ ಇರ್ತಾರೆ.
ಓಕೆ
ಸೊ ಆ ಅಪಾಯಿಂಟ್ಮೆಂಟ್ ಪ್ರಕಾರ ನಾನು ಆ ಸೆಂಟ್ರಲ್ಲಿ ಅವ್ರನ್ನ ಭೇಟಿ ಆಗ್ತೀನಿ.
ಎಸ್ ಎಸ್ ಖಂಡಿತ ಮೇಡಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಗೆ ಮಾತಾಡೋದಕ್ಕೆ Alleviate ಸಂಸ್ಥೆಯವರು ಒಂದು ಸಹಾಯ ಮಾಡಿದ್ರು, ಜೊತೆಗೆ ನೀವು ಕೂಡ ಒಂದು ಸಮಯ ಕೊಟ್ಟು ಇಲ್ಲ ಸರ್ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ ಒಂದು ಫುಲ್ ಇನ್ಫಾರ್ಮೇಷನ್ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ವಿ.
ಹ್ಞೂ
ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೀವು ನಮ್ಮ ಜೊತೆ ಭಾಗವಹಿಸಿದ್ದಕ್ಕೆ, ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ madam. Thank you, thank you.
ಧನ್ಯವಾದ sir. ನಾ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರಿಗೆ, ಈಟ್ ಮೋ ಈಟ್ ರೈಟ್, ಕರೆಕ್ಟಾಗಿ ತಿನ್ನಿ, ಮೂವ್ ಮೋರ್, ಜಾಸ್ತಿ ಓಡಾಡಿ, ಸ್ಟಾರ್ಟ್ ಅರ್ಲಿ, ಬೇಗ ಶುರು ಮಾಡಿ.
Yes madam, yes
ಹ್ಞೂ.
yes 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 ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸೊ ಆರೋಗ್ಯದ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ದೀನಿ. ಯಾರಿಗಾದರೂ ಇವ್ರನ್ನ ಭೇಟಿ ಆಗಬೇಕು, ಇಲ್ಲ ನನ್ನ ಲೈಫ್ ಸ್ಟೈಲನ್ನು ನಾನು ಸರಿ ಮಾಡ್ಕೋಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇದ್ದರೆ ಖಂಡಿತವಾಗಿಯೂ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇಯಲ್ಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಒಮ್ಮೆ ಅದನ್ನು ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.